ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನು ಅಂತ ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ ಅನಿಸುತ್ತೆ. ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿಲಿ ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾ ನಾನು ನೋಡಿ ಕಾಲು ಕೆ ಜಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಇದನ್ನು ತೊಳೆದು ಇಟ್ಕೊಂಡಿರೋದು. ಇದನ್ನು ನಾವು ಡೈರೆಕ್ಟ್ ಇವಾಗ ನೀರಿಗೆ ಹಾಕಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾಗ ನಿಮಗೆ ಒಳಗಿರೋ ಸೀಡ್ಸ್ ಎಲ್ಲ ತೆಗಿಬೋದು ಈಸಿಯಾಗಿ.
ಮತ್ತು ಇದನ್ನು ಹೇಗೆ ಮಾಡೋದು,
ಇದಕ್ಕೆ ಏನೇನು ನಾನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ.
ಈರುಳ್ಳಿ
ಒಂದು ತೊಗೊಂಡಿದ್ದೀನಿ, ಚಿಕ್ಕ ತೊಗೊಂಡಿರೋದು. ಬೇಕು ಅಂದರೆ ತೊಗೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಅದು ಆಪ್ಷನಲ್ಲು. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿರೋದು. ಕಾಲು ಟೇಬಲ್ ಸ್ಪೂನು ನಾನು ಕಾಳು ಮೆಣಸು ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿರೋದು. ಕಾಲು ಟೇಬಲ್ ಸ್ಪೂನ್ ಮೆಂತ್ಯ ಕಾಳು, ಮತ್ತು ಧನಿಯಾ ಕಾಳು ಬಂದು ಎರಡು ಟೇಬಲ್ ಸ್ಪೂನು, ಸ್ವಲ್ಪ ಹುಣಸೆಹಣ್ಣು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಬ್ಯಾಡಗಿ ಮೆಣಸಿನ್ಕಾಯಿ ನೀವು ಖಾರಕ್ಕೆ ನೋಡಿ ತೊಗೊಳ್ಳಿ. ನಾನು ಇದು ಮೆಜರ್ಮೆಂಟ್ ಬಂದು ಒಂದು ಆರು ಜನ ಏಳು ಜನಕ್ಕೆ ಆಗೋಷ್ಟು ಮಾಡ್ತಾ ಇರೋದು. ಒಗ್ಗರಣೆಗೆ ಈರುಳ್ಳಿ ಈರುಳ್ಳಿ ಒಗ್ಗರಣೆಗೆ ಎರಡು ತೊಗೊಂಡಿದ್ದೀನಿ, ದಪ್ಪ ದಪ್ಪದಾಗಿ ತೊಗೊಂಡಿದ್ದೀನಿ. ಮತ್ತು ಇಂಗು, ಸಾಸಿವೆ, ಅರಿಶಿನ, ಕರಿಬೇವು ಮತ್ತು ಆಯಿಲು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಬಂದು ಹೆಲ್ತಿಗೆ ತುಂಬ ಒಳ್ಳೆಯದು. ಡೈರೆಕ್ಟು ನಾವು ಜ್ಯೂಸ್ ಮಾಡಿ, ನಾನು ಆ್ಯಕ್ಚುಲಿ ಜ್ಯೂಸ್ ಮಾಡ್ತೀನಿ ಮನೇಲಿ, ಬಟ್ ನಾನೇ ಕುಡಿಯೋಲ್ಲ ಜ್ಯೂಸ್ ಮಾಡಿದರೆ. ಈ ರೀತಿ ಗೊಜ್ಜು ಅದೆಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ನೋಡಿ, ಇವಾಗ ಆಯಿಲ್ಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಇದನ್ನು ಆಯಿಲ್ಗೆ ಹಾಕಿ ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಆಯಿಲ್ಗೆ ಹಾಕಿ ಫ್ರೈ ಮಾಡ್ತೀನಿ, ಹಸಿ ಹಸಿ ಏನೂ ಇರಲ್ಲ. ಇವಾಗ ನಾನು ಬೇಯಕ್ಕೆ ಇಟ್ಟಿದ್ನಲ್ಲ ನೆಲ್ಲಿಕಾಯಿ, ಅದು ಹೇಗೆ ಬೆಂದಿದೆ ನೋಡಿ, ಎಲ್ಲ ಈ ರೀತಿ ಓಪನ್ ಆಗ್ತಿದೆ. ನಾನು ಎಂಟರಿಂದ ಹತ್ತು ನಿಮಿಷ ಬೇಯಿಸಿರೋದು ಅಷ್ಟೇ. ಅದು ಹೈ ಫ್ಲೇಮಲ್ಲಿ ಏನು ಬೇಯಿಸಿಲ್ಲ, ನಾನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಅದು ತಣ್ಣಗಾಗಬೇಕು, ಯಾಕೆಂದರೆ ಅದ್ರೊಳಗಿರೋ ಸೀಡ್ಸ್ ಎಲ್ಲ ತೆಗಿಬೇಕಲ್ಲ, ಅದಕ್ಕೋಸ್ಕರ ನಾನು ಇವಾಗ ಇದನ್ನು ತಣ್ಣಗಾಗಕ್ಕೆ ಇನ್ನೊಂದು ಪಾತ್ರೆಗೆ ಒಗ್ಗರಣೆ ಹಾಕೋತೀನಿ. ನಾನು ಮಸಾಲೆ ಎಲ್ಲ ಹುರಿದಿದ್ನಲ್ಲ, ಆ ಪಾತ್ರೆಗೇ ಒಗ್ಗರಣೆ ಹಾಕೋತಾ ಇದ್ದೀನಿ, ಯಾಕೆಂದರೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ, ಆಮೇಲೆ ರುಬ್ಕೋಬೇಕಲ್ಲ ಅಂತ. ಒಗ್ಗರಣೆಗೆ ನಾನು ಆಯಿಲ್ ಹಾಕ್ಬಿಟ್ಟು ಮತ್ತು ಸಾಸಿವೆ, ಅರಿಶಿನ, ಇಂಗು, ಆಮೇಲೆ ಈರುಳ್ಳಿ ಹಾಕಿದ್ದೀನಿ. ನೀವು ಏನಾದರೂ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ತೀನಿ ಅಂದರೆ ಆ್ಯಡ್ ಮಾಡ್ಬೋದು, ನಾನು ಬಟ್ ಬೆಲ್ಲ ಏನೂ ಹಾಕ್ತಾಯಿಲ್ಲ. ನೋಡಿ, ಇವಾಗ ತೆಗ್ದಿದ್ದೀನಿ, ತಣ್ಣಗಾಗಿದೆ ನೋಡಿ, ಸೀಡ್ಸ್ ಎಲ್ಲ ರಿಮೂವ್ ಮಾಡಿದ್ದೀನಿ. ತುಂಬಾ ಬೇಗ ಬೇಯುತ್ತೆ, ಲೇಟಾಗಿ ಏನು ಬೇಯಲ್ಲ. ನಾವು ಎಂಟರಿಂದ ಹತ್ತು ನಿಮಿಷ ಸಾಕು ನಮಗೆ. ಇವಾಗ ಇದನ್ನ ಸೀಡ್ಸ್ ಎಲ್ಲ ತೆಗೆದು, ಸೀಡ್ಸ್ ಹಾಕಲ್ಲ, ಅದನ್ನು ಬಿಸಾಕ್ತೀನಿ, ಬರೀ ಇದನ್ನು ಮಾತ್ರ ಹಾಕೋದಷ್ಟೇ. ಇದನ್ನು ರುಬ್ಕೋಬೇಕು. ನೋಡಿ, ಇವಾಗ ಮಸಾಲೆ ರುಬ್ಬಿದ್ದೀನಲ್ಲ, ಅದ್ರ ಜೊತೆನೇ ಬೆಟ್ಟದ ನೆಲ್ಲಿಕಾಯಿನೂ ನಾನು ರುಬ್ಕೋತೀನಿ. ಇವಾಗ ರುಬ್ಬೋ ಅಷ್ಟರೊಳಗೆ ಕರಿಬೇವು ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಇದು ಆಗಿದೆ, ಇವಾಗ ರುಬ್ಕೊಂಡು ಆಗಿದೆ. ಎರಡನ್ನು ಹಾಕಿ ತುಂಬ ಹೊತ್ತೇನು ಬೇಡ, ಒಂದೆರಡರಿಂದ ಮೂರು ನಿಮಿಷ ಬೇಯಿಸಿದ್ರೆ ಸಾಕು. ತೆಂಗಿನಕಾಯಿನೂ ನೀವು ಹಾಕೋಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ತೆಂಗಿನಕಾಯಿ ಹಾಕಿದರೆ ಮಸಾಲೆ ಜಾಸ್ತಿ ಆದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ತೆಂಗಿನಕಾಯಿ ಹಾಕಿಲ್ಲ. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಈಗ ನಾವು ದೊಡ್ಡವರೇ ಜ್ಯೂಸ್ ಎಲ್ಲ ಕುಡಿಯಲ್ಲ. ಈಗ ಹೇಳಿದ್ನಲ್ಲ, ನಾನು ನಮ್ಮ ಮನೇಲೇ ಮಾಡ್ತೀನಿ ಜ್ಯೂಸನ್ನ ಟೂ ಡೇಸಿಗೆ ಒಂದ್ಸರಿ, ಬಟ್ ನಾನೇ ಕುಡಿಯಲ್ಲ ಮನೇಲಿ. ಈ ರೀತಿ ಗೊಜ್ಜು ಮಾಡ್ಕೊಂಡು ತುಪ್ಪ ಅನ್ನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಏನು ಹೊಸದಾಗಿ ಟ್ರೈ ಮಾಡಿ ನೋಡಿದೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಮನೇಲೂ ತುಂಬ ಚೆನ್ನಾಗಿದೆ ಅಂದರು. ದಯವಿಟ್ಟು ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you for watching.